Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಲೈವ್ ಬರ್ರಿ, ಆದಷ್ಟು ಜನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಏ ಬಾಪುಗೌಡ್ ಹೇಳೋದು ಬಹಳ ಖರೆ ಐತಂತ ಎಲ್ಲರೂ ಮಾತಾಡ್ತಾರೆ, ಫೋನ್ಗಳು ಮಾಡ್ತಾರೆ. ಲೈಕ್ ಮಾಡುದಿಲ್ಲ, ಶೇರ್ ಮಾಡುದಿಲ್ಲ, ಕಮೆಂಟ್ ಮಾಡುದಿಲ್ಲ. ದಿನ ಎಷ್ಟು ಜನ ಫೋನ್ ಮಾಡಿ ಎಷ್ಟು ಖುಷಿ ಪಡ್ತಾರೆ ನೀವು ನನ್ನ ವಾಹಿನಿ ನೋಡಿ. ಅದ್ ನೀವು ಖುಷಿ ಪಡಬಾರ್ದು. ಇಡೀ ನಾ ಹೇಳಿದ ವಿಷಯ ಇಡೀ ರಾಜ್ಯದ ಜನರಿಗೆ ಹೋಗ್ಬೇಕು, ಮುಟ್ಬೇಕ, ಎಲ್ಲಾ ವೀಕ್ಷಕರಿಗೆ ಮುಟ್ಬೇಕು. ನೀವು ಬರೀ ನೋಡಿ ಖುಷಿ ಪಡ್ಬೇಡ್ರಿ. ಯಾಕಂದ್ರ ನಾ ಏನ್ ಹೇಳುದು ಸತ್ಯ ಹೇಳ್ತಿರ್ತಾನೆ, ನಿರ್ಬಿಡೆಯಿಂದ ಹೇಳ್ತಿರ್ತಾನೆ, ಬಿಡೆಯಿಂದ ಹೇಳ್ತಿರ್ತಾನೆ. ಅದ್ ನನಗ ಮತ್ತಷ್ಟು ನೀವು ಎಷ್ಟು ಶೇರ, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಆಗ್ತಿರಲ್ಲ, ಅಷ್ಟು ನನಗೆ ಉತ್ತೇಜನ ಕೊಟ್ಟಂಗ ಆಗ್ತೈತೆ. ಒಂದ್ ಕಾಲಕ್ಕ ರೋಡ್ನ್ಯಾಗ ಮುತ್ತು ರತ್ನ ಮಾರ್ತಿದ್ರು, ವಿಜಯನಗರ ಸಾಮ್ರಾಜ್ಯ ಅಂತೀರ. ಆ ಸಾಮ್ರಾಜ್ಯದ ಕತಿ ಬಗ್ಗೆ ಎರಡ್ ಮೂರ್ ಸಲ ಹೇಳಿದೆ, ನಾನೆಂತೂ ಹೇಳುದು ಬೇಡ ಈಗ. ಅದು ಬಳ್ಳಾರಿ. ಬಹಳಷ್ಟು ಜನ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಅಂತಿದ್ರು ಎರಡ್ ಸಾವಿರದ ಎಂಟರದ ಎಂಟರೊಳಗ. ಯಾಕಂದ್ರ ಅವತ್ತ ಬಳ್ಳಾರಿಯನ್ನ ಗಾಲಿ ಜನಾರ್ದನ್ ರೆಡ್ಡಿ ಅಂತ ಅವ್ರ ತಂದೆ ಹವಾಲ್ದಾರ್, ಪೊಲೀಸ್ ಹವಾಲ್ದಾರ್ ಗಾಲಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಸೋಮಶೇಖರ್ ರೆಡ್ಡಿ, ಕರುಣಾಕರನ್ ರೆಡ್ಡಿ ಇಬ್ರು ಅಣ್ಣ ತಮ್ಮ, ಮೂರ್ ಜನ ಅವ್ರ ಒಟ್ಟ. ಯಾಕಂದ್ರ ನಾಲ್ಕನೇದವ್ರು ಯಾರು ಇರಾಕಿಲ್ಲ. ಈ ಕತಿ ಹೇಳ್ಬೇಕಾದ್ರೆ ನಾನು ದಿವಂಗತ ಎಂ ಪಿ ಪ್ರಕಾಶ್ ಎಂಬತ್ ಮೂರರಿಂದ ಶಾಸಕರು, ಮಂತ್ರಿ, ಜನತಾ ಪಕ್ಷದಿಂದ, ಜನತಾದಳದಿಂದ ಒಬ್ಬ ಸಮಾಜವಾದಿ ಹೋರಾಟಗಾರ, ರೈತ ಹೋರಾಟಗಾರ ಎಂ ಪಿ ಪ್ರಕಾಶ್. ಅವ್ರ ಮಗ M P Ravindra M L A ಆದಾಗ ಬೆಳಗಾವಿ ಒಂದು ಅಧಿವೇಶನ ಬಂದಾಗ ಹೇಳಿದ್ದಿನ್ನೂ ನನ್ನ ಕಿವಿ ಒಳಗ್ ಕಿವಿಗುಡ್ತೈತಿ. ಯಾಕಂದ್ರ ಆ ಕಾಲಕ್ಕ ಎಂ ಪಿ ಪ್ರಕಾಶ್ ಅವ್ರ ಮಂತ್ರಿ ಇದ್ದಾಗ ಇದ ಜನಾರ್ದನ್ ರೆಡ್ಡಿ ಇವರು ಎಲ್ಲ ನಿಮ್ ತಂದೆಯವ್ರನ್ನ ಭೇಟಿ ಮಾಡಿಸ್ರಿ ಅಂತ ಎರಡ್ ಮೂರ್ ತಾಸ್ ಗಂಟ್ಲೆ ಅವ್ರ ಮನಿ ಮುಂದೆ ನಿಂದಿರ್ತಿದ್ರಂತ. ಎಂ ಪಿ ಪ್ರಕಾಶ್ ಅವ್ರ ಮನಿ ಮುಂದೆ ಎಂ ಪಿ ರವೀಂದ್ರ ಅವ್ರಿಗೆ ವಸೂಲಿ ಹಚ್ತಿರಂತ, ನಮ್ನ ಭೇಟಿ ಮಾಡಿಸ್ರಿ ಮಾತಾಡೋದೈತಂತ. ಅದನ್ನು ಅವ್ರು ನೆನಪಿಸ್ಕೊಂಡ್ರು. ಆ ನಂತರ ಈ ಜನಾರ್ದನ್ ರೆಡ್ಡಿ ಅವರ ಇಡೀ ಬಳ್ಳಾರಿ ಜಿಲ್ಲೆಯನ್ನ ಹೆಂಗ್ ಸುತ್ತ ಮಾಡಿದ್ರು ಎರಡ್ ಸಾವಿರದ ಎಂಟರಾಗ ಯಡಿಯೂರಪ್ಪ ಕ್ಯಾಬಿನೆಟ್ದಾಗ ಜನಾರ್ದನ್ ರೆಡ್ಡಿ ಅವರ ಪ್ರವಾಸೋದ್ಯಮ ಸಚಿವರಾಗ್ತಾರೆ. ಬಿ ರಾಮುಲು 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 ಅವರ ಆತ್ಮೀಯ ಸ್ನೇಹಿತ, ಇಬ್ರು ಲವಾಕುಶ ಇದ್ದಂಗಿದ್ರು, ಅವರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗ್ತಾರೆ. ಜನಾರ್ದನ್ ರೆಡ್ಡಿ ಅವರ ತಮ್ಮ ಕರುಣಾಕರನ್ ರೆಡ್ಡಿ ಕಂದಾಯ ಸಚಿವರಾಗ್ತಾರ. ಇನ್ನೊಬ್ಬ ತಮ್ಮ ಸೋಮಶೇಖರ್ ರೆಡ್ಡಿ ಅವರು ಎಂ ಎಲ್ ಎ ಬಳ್ಳಾರಿ ಒಳಗೆ, ಬಳ್ಳಾರಿಯನ್ನ ಸುತ್ತ ಮಾಡಿರ್ತಾರೆ ಟೂ ತೌಸಂಡ್ ಏಟ್ ದಾಗ. ಅವರ ಯಾರು ಇರ್ತಾರ ಅವರ ಎಂ ಎಲ್ ಎ ಆಗಿರ್ತಾರೆ. ಕೆ ಎಂ ಎಫ್ ಅಧ್ಯಕ್ಷರು ಮಾಡ್ತಾರ ಅವ್ರು ಸೋಮಶೇಖರ್ ರೆಡ್ಡಿ ಅವ್ರನ್ನ.
ಅಂದ್ರ ಇಡೀ ಬಳ್ಳಾರಿಯನ್ನ ಹೆಂಗ್ ಮಾಡ್ತಿದ್ರಂದ್ರ, ಅವರ ಬಳ್ಳಾರಿ ಒಳಗ ಯಾವುದೇ ಒಂದ ಸರ್ಕಾರಿ ಕಚೇರಿ ಡಿ ಸಿ ಆಗ್ಲಿ, ಎಸ್ ಪಿ ಆಗ್ಲಿ, ಎ ಡಿ ಸಿ ಆಗ್ಲಿ, ಜೆಡ್ ಪಿ ಸಿಇಒ ಆಗ್ಲಿ, ಸರ್ಕಾರದ ಎಷ್ಟು ಇಲಾಖೆ ಅದಾವಲ್ಲ ಬಳ್ಳಾರಿ ಒಳಗ, ತಮಗ್ ಬೇಕಾದವ್ರನ್ನ ತಂದ ಅಲ್ಲಿ ಅಧಿಕಾರಿ ವರ್ಗನ ಇಟ್ಕೊಂಡ್ ಕುಂತಿದ್ರು ಅವ್ರು ಬಳ್ಳಾರಿ ಒಳಗ ರೆಡ್ಡಿ ಅವರು. ಯಾವ್ದೋ ಆಫೀಸ್ಗೆ ಒಂದ್ ಪತ್ರ ಇನ್ವಾಲ್ಡ್ ಹೋತ್ ಅನ್ಗುಡದ ಜನಾರ್ದನ್ ರೆಡ್ಡಿನ್ ಕೇಳಿ ಮುಂದ ಪ್ರೊಸೆಸ್ ಆಗ್ತಿತ್ತು ಅದು ಇಡೀ ಬಳ್ಳಾರಿ ಒಳಗ. ಯಾಕಂದ್ರ ಬಳ್ಳಾರಿ ಒಳಗ ಅವರ ಅಕ್ರಮ ಗಣಿಗಾರಿಕೆ ಬರೀ ಬಳ್ಳಾರಿ ಅಷ್ಟ ಮಾಡ್ಲಿಲ್ಲ, ಕರ್ನಾಟಕ ಮಾಡ್ಲಿಲ್ಲ, ಕರ್ನಾಟಕ ಆಂಧ್ರ ಪ್ರದೇಶ ಬಾರ್ಡರ್ ಕಬ್ಬಾಳಮ್ಮ ಆಂಧ್ರ ಪ್ರದೇಶದಾಗ ಸಾವಿರಾರು ಎಕರೆ ಈ ಮೈನಿಂಗ್ಸ್ ನ ಅವಾಗ ಬಂಗಾರದ ಚೀನಾಕ್ ರಫ್ತು ಮಾಡ್ತಿದ್ರು, ಎಕ್ಸ್ಪೋರ್ಟ್ ಮಾಡ್ತಿದ್ರು. ಬಳ್ಳಾರಿ ಒಳಗ್ ಯಾವುದೇ ಒಬ್ಬ ಮೈನಿಂಗ್ ಮಾಡವ ಎಲ್ಲ ಹಡ್ಡಿ ಕ್ಯಾಸ್ ಇಟ್ಟದ್ನ ಇವ್ರು ಓದ್ ಬಿಡ್ತಿರಂತ ಮಾತಾಡ್ತಾ ಇತ್ತಿದನ್ ಮಂದಿ. ಬಹಳಷ್ಟು ಜನ ಮಾತಾಡಿದ್ದೆ ಹೇಳ್ತೇನೆ ನಾನು. ಅವತ್ತು ಇಡೀ ಬಳ್ಳಾರಿ ಆತು, ಅವತ್ತಿನ ಆಂಧ್ರ ಪ್ರದೇಶ ಸರ್ಕಾರಗಳು ಕೂಡ ಅವ್ರಿಗೆ ಎರಡ್ ಮೂರ್ ಸಾವಿರ ಗಂಟ್ಲೆ ಎಕರೆ ಜಮೀನ್ ಇಂಡಸ್ಟ್ರಿ ಮಾಡಕ್ ಕೊಡ್ತಿದ್ದು. ಬಳ್ಳಾರಿ ಜಿಲ್ಲೆಯೊಳಗ ಏನೋ ಒಂದು ಜಮೀನ್ ಆತು, ಆಜು ಬಾಜುಕಿನ ಕೊಪ್ಪಳ ಮಠ ಅವ್ರಿಗೆ ಯಾವ್ದೇ ಜಮೀನ್ ಕೊಡ್ಬೇಕಾದ್ರು ತಗೋಬೇಕಾದ್ರ ರೆಡ್ಡಿ ಅವ್ರನ್ನ ಕೇಳನ ವ್ಯಾಪಾರಗಳು ಆಗ್ತಿದ್ದು. ಖರೀದಿ ಸಬ್ ರಿಜಿಸ್ಟರ್ ಆಫೀಸ್ನಾಗ ಯಾರೋ ಹೋಗ್ಬಿಡ್ದ ಅವ್ರಿಗೆ ಹೂ ಅಂದ್ರೆ ಖರೀದಿ ಆಗ್ತಿದ್ದು, ಇಲ್ಲಂದ್ರೆ ಇಲ್ಲ ಅಂತ ಜನ ಮಾತಾಡ್ತೈತಿ. ಅಂದ್ರ ಒಂದ್ ಕಾಲಕ್ಕ ಯಡಿಯೂರಪ್ಪ ಸರ್ಕಾರದಾಗನ ಅವರ ತಮ್ಮ ಕರುಣಾಕರನ್ ರೆಡ್ಡಿ, ಜನಾರ್ದನ್ ರೆಡ್ಡಿ, ರಾಮುಲು ಕ್ಯಾಬಿನೆಟ್ ಸಚಿವರು. ಆದ್ರೆ ಒಂದ್ ಕಾ ಒಂದ್ ವಿಷಯಕ್ಕ ಈ ಯಡಿಯೂರಪ್ಪರ ಕೂಡ ಭಿನ್ನಾಭಿಪ್ರಾಯ ಬಂದಾಗ ಹೈಜಾಕ್ ಮಾಡ್ತಾರ, ಸರ್ಕಾರನ ಹೈಜಾಕ್ ಮಾಡ್ತಾರ, ನಲ್ವತ್ತೈವತ್ ಮಂದಿನ ಎಬಸ್ತಾರ. ಅವತ್ತ ನನಗೆ ಇವತ್ತಿಗೂ ನೆನಪೈತಿ, ದಿವಂಗತ ಆನಂದ್ ಮಾಮನಿಯವರು ನನಗೆ ಹೇಳಿದ್ನ. ಯಾಕಂದ್ರೆ ಆನಂದ್ ಮಾಮನಿ ಅವ್ರಿಗೆ ಅವ್ರಿಗೆ ಬಹಳ ಕ್ಲೋಸ್ ಇತ್ತು. ಹೆಂಗ್ ಹೈಜಾಕ್ ಮಾಡ್ರು, ಏನ್ ಮಾಡ್ರು ಅಂದ್ರ ಸರ್ಕಾರ ಕೆಡುವಷ್ಟು ಎಂ ಎಲ್ ಎಗಳು ಸರ್ಕಾರದಾಗ ಇವತ್ತು ಬರ್ಬೇಕಾದ್ರ ಅವತ್ತು ಎರಡ್ ಸಾವಿರದ ಎಂಟರ ಕಾಲಕ್ಕೆ ಒಂದ್ ನಲವತ್ತೈವತ್ತು ಮಂದಿ ಸ್ವಂತ ಫಂಡಿಂಗ್ ಮಾಡಿ ಎಂ ಎಲ್ ಎಗಳನ್ನ ಆರಿಸಿ ತಂದಿದ್ರು. ಅವ್ರು ಫಂಡಿಂಗ್ ಮಾಡಿದ್ರು, ರೊಕ್ಕ ಕೊಡೋದು ಬ್ಯಾಡ ಅಂದ್ರೆ ಓದ್ ಹುಡುಗಲ್ಲಿ ಅವು ಆರಿಸಿ ಬಂದಾಗ ಅವ್ರು ಬಿಡಕ್ ಬೀಳ್ಬೇಕು. ಹಂಗ ಈ ಜನಾರ್ದನ ರೆಡ್ಡಿ ಅವರ ರಾಜ್ಯ ಆಳಿದ್ರ. ಆದ್ರ ಅವತ್ತ ಅವ್ರ ಮನ್ಯಾಗನ ಎಂ ಪಿ ರಾಮುಲು ಅವರ ಅಕ್ಕ ಶಾಂತ ಆಗ್ಲಿ, ತಂಗಿ ಅಕ್ಕ ಶಾಂತ ಅವರ, ಸಣ್ಣ ಫಕೀರಪ್ಪ, ಸುರೇಶ್ ಬಾಬು ಎಂ ಎಲ್ ಎ, ಒಟ್ಟ ಮನಿಯೊಳಗನ ಮತ್ ಯಾರು ಸಿಗ್ಲಿಲ್ಲ. ಇನ್ನೂ ಅವ್ರ ಅಧಿಕಾರ ಕೊಡ್ಬೇಕಂದ್ರ ಅವ್ರ ಮನ್ಯಾಗ ಬಹುತೇಕ ಯಾರು ಇರಾಕಿಲ್ಲ ಕಾಣ್ತೈತಿ. ಬಳ್ಳಾರಿ ಒಳಗ ಜೆಡ್ ಪಿ ಆಗ್ಲಿ, ಎ ಪಿ ಎಂ ಸಿ ಆಗ್ಲಿ, T A P C M S, P L D bank, K M F ಎಲ್ಲ ಅವ್ರ ಹೇದವ್ರನ್ನ ಬಟ್ ಮಾಡಿ ತೋರಿಸಿದವ್ರು. ಯಾರು ನಾಮಿನೇಷನ್ ಮಾಡಕ್ ಹೋಗ್ತಿರಕಿಲ್ಲ. ಅವ್ರು ಯಾರು ಬಟ್ ಮಾಡಿ ತೋರಿಸ್ತಾರಲ್ಲ ಅವ್ರನ್ನ ಅಲ್ಲಿ ನಾಮಿನೇಷನ್ ಆಗ್ಬೇಕು. ಅಂದ್ರೆ ಇಡೀ ಬಳ್ಳಾರಿ ರಿಪಬ್ಲಿಕ್ ಆಫ್ ಅಂತ ಬಹಳ ಸಲ ಅಂದಾರ. ಸ್ವತಃ ಸಿದ್ದರಾಮಯ್ಯನವರ ವಿಧಾನಸಭಾದಾಗ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತಾರ. ವಾದ ಹತ್ತೈತೆ, ಅಕ್ರಮ ಗಣಿಗಾರಿಕೆ ಒಳಗ ಚರ್ಚೆ ಆಗ್ತೈತಿ. ಒಂದ್ ಕಾಲಕ್ಕೆ ಎಲ್ಲಿಗೆ ಬಂದಿತ್ತಂದ್ರ ಸುಷ್ಮಾ ಸ್ವರಾಜ್ ಅವ್ರನ್ನ ಬಳ್ಳಾರಿಗೆ ತಂದು ಎಂ ಪಿ ನಿಲ್ಲಿಸ್ತಾರ ಬಿಜೆಪಿಯಿಂದ.
ಅವ್ರನ್ನ ಬಿದ್ದಾಗ ನಿನ್ನ ಮುಂದೆ ಪ್ರಧಾನ ಮಂತ್ರಿ ಮಾಡ್ತೇವು, ಅದಕ್ಕೆ ಎಷ್ಟ ಅದಕ್ಕೆ ಏನ ಬಂದ್ರನು ಅದಕ್ಕ ಫೈನಾನ್ಸಿಯಲ್ ಆಗಿ ನಾವು ಸಪೋರ್ಟ್ ಮಾಡ್ತೇವೆ ಅಂತೂ ಬಹಳಷ್ಟು ಜನ ಅವಾಗ ಚರ್ಚೆ ಮಾಡ್ತಿದ್ರು. ನಾವಂತೂ ಅದನ್ನ ಕೇಳಿಲ್ಲ, ಆದ್ರ ಮಂದಿ ಮಾತಾಡ್ತಿತ್ತು. ಸುಷ್ಮಾ ಸ್ವರಾಜನ ಪ್ರಧಾನ ಮಂತ್ರಿ ಮಾಡ್ತೇವಂತ ಹೇಳಿದಂತ ಒಂದು ಕುಟುಂಬ ಜನಾರ್ದನ್ ರೆಡ್ಡಿ ಅವರ ಕುಟುಂಬ. ಆದ್ರೆ ಎರಡ್ ಸಾವಿರದ ಹನ್ನೆರಡರ ಒಂದ ವಿಧಾನಸಭೆಯ ಅಧಿವೇಶನದೊಳಗ ಸಿದ್ದರಾಮಯ್ಯನವರಿಗೆ ವಿರೋಧ ಪಕ್ಷದ ನಾಯಕರು ಇರ್ತಾರು, ಸಿದ್ದರಾಮಯ್ಯನವರಿಗೆ ಅವರಿಗೆ ಮಾತಾ ಮಾತು ಬೆಳಿತೈತಿ, ಬಳ್ಳಾರಿ ರಿಪಬ್ಲಿಕ್ ಅಂದಿದ್ದಕ್ಕ ಜಗಳ ಹತ್ತೈತಿ, ಲೂಟಿ ಮಾಡಿದಾರೆ ಅಂದಿದ್ದಕ್ಕೆ ಜಗಳ ಹತ್ತೈತಿ. ಅವತ್ತ ಈ ಜನಾರ್ದನ್ ರೆಡ್ಡಿ, ರಾಮುಲು, ಕರುಣಾಕರನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಸುರೇಶ್ ಬಾಬು ಇವತ್ತಿಗೂ ಕ್ಲಿಪ್ಪಿಂಗ್ ಸಿಗ್ತಾವ ನಿಮ್ಗೆ. ಅವತ್ತ ಸಿದ್ದರಾಮಯ್ಯನ ಮ್ಯಾಗ ಏರಿ ಹೋಗ್ತಾರ ಅವ್ರು. ಸಿದ್ದರಾಮಯ್ಯನವ್ರ ಮ್ಯಾಗ ತಾಕತ್ತಿದ್ರ ಬಳ್ಳಾರಿಗೆ ಬಾ ಅಂತ ರಾಮುಲು ಅವ್ರಿಗೆ, ಆ, ಸಿದ್ದರಾಮಯ್ಯನವ್ರಿಗೆ ಚಾಲೆಂಜ್ ಮಾಡ್ತಾರ ರೆಡ್ಡಿಗಳ ಕಂಪ್ನಿ. ಸಿದ್ದರಾಮಯ್ಯನವ್ರು ಅವತ್ತ ಶೆಡ್ಡು ಹೊಡೆದ್ ಬರ್ತೇನಂತೇಳಿ ಪಾದಯಾತ್ರೆ ಮಾಡ್ತಾರ. ಅಂದ್ರ ಮನುಷ್ಯನ ಒಂದು ಮಾತ, ಮನುಷ್ಯನ ಅಹಂಕಾರ, ಮನುಷ್ಯ ನಂದ ನಡಿತೈತೆ ಅಂದಾಗ ಒಂದು ಸಣ್ಣ ಘಟನೆ ಅವತ್ತ ಬಳ್ಳಾರಿಗೆ ಸಿದ್ದರಾಮಯ್ಯನವರ ಪಾದಯಾತ್ರೆ ಹೋಗ್ತಾರ. ಅವತ್ ಬಳ್ಳಾರಿ ಒಳಗ್ ಹತ್ತು ಲಕ್ಷ ಗಂಟ್ಲೆ ಮಂದಿ ಕೂಡ್ತೈತಿ. ಆದ್ರ ಎರಡ್ ಸಾವಿರದ ಹದಿಮೂರರ ಚುನಾವಣೆ ಒಳಗ ಸಿದ್ದರಾಮಯ್ಯನವರ ಮೆಜಾರಿಟಿ ಮಾಡ್ಕೊಂಡ ಒಂದು ಅಧಿಕಾರಕ್ಕೆ ಬರ್ತಾರ. ಬಳ್ಳಾರಿ ಜಿಲ್ಲೆ ಒಳಗ ರೆಡ್ಡಿಗೋಳ, ರಾಮುಲು, ಸಣ್ಣ ಫಕೀರಪ್ಪ, ಶಾಂತ, ಸುರೇಶ್ ಬಾಬು ಎಲ್ಲರೂ ಹೊಳ್ಳಿ ನೋಡಾಕ್ ಸಿಗದಂಗ ಮಲ್ಕೋತಾರೆ. ಆ ಚುನಾವಣೆ ಒಳಗ ಸೋಲ್ ಕಾಣ್ತಾರೆ ಎಲ್ಲರೂ. ಒಟ್ಟಾರೆ ಒಂದ್ ಮಾತ, ಅಹಂಕಾರ, ಒಂದ್ ಬಳ್ಳಾರಿಯ ಒಂದ್ ಅವ್ರೇನ ನಾವ ಅಂತಂತಿದ್ರಲ್ಲ, ಇದೇ ಜನಾರ್ದನ್ ರೆಡ್ಡಿ ಅವ್ರ ಅಕ್ರಮ ಗಣಿಗಾರಿಕೆ ಒಳಗ ಮಣ್ಮಣ್ಣನು ಐದ್ ಆರು ವರ್ಷ ಜೈಲ್ ಜಾಮೀನ್ ಆಗುದಿಲ್ಲ ಅಕ್ರಮ ಗಣಿಗಾರಿಕೆ ಒಳಗ. ಅವ್ರ ಹೆಲಿಕಾಪ್ಟರ್ದಾಗ ಬಳ್ಳಾರಿಯಿಂದ ನಾಷ್ಟಾ ಹೋಗ್ತಿತ್ತಂತಾರ. ಆ ಮೊನ್ನೆ ಮೊನ್ನೆನೆ ಎಂ ಎಲ್ ಎ ಆದಾಗ ಅವ್ರೊಂದ್ ಸ್ವಂತ ಪಕ್ಷ ಕಟ್ತಾರ, ಒಬ್ರೇ ಹರೀಶ್ ಬರ್ತಾರ ಜನಾರ್ದನ್ ರೆಡ್ಡಿ. ಅದು ಗಂಗಾವತಿಗೆ ಹೋಗಿ ನಿಂದಿರ್ತಾರ. ಬಳ್ಳಾರಿ ಜಿಲ್ಲೆ ಒಳಗ ಅವ್ರಿಗೆ ಪರ್ಮಿಷನ್ ಕೊಡುದಿಲ್ಲ, ಇತ್ತೀಚೆಗೆ ಕೊಟ್ಟಿದ್ದಾರೆ ಅವ್ರಿಗೆ. ಸ್ವಂತ ಮಗಳ ಮಗಳ ಮದ್ವಿ ಮಾಡ್ಬೇಕಾದ್ರೂ ಬೆಂಗಳೂರಾಗ ಕುಂತ ಮದ್ವಿ ಮಾಡೋ ಪ್ರಸಂಗ ಬರ್ತೈತಿ. ಬೆಳಗಾವ ಬಳ್ಳಾರಿ ಜಿಲ್ಲಾದಿಂದ ಬಳ್ಳಾರಿ ಜಿಲ್ಲಾಕ್ ಹೋಗದಂಗ ನಾಕಾಬಂದಿ ಮಾಡ್ತೈತಿ ಕೋರ್ಟ್ ಅವ್ರು. ಇದು ಒಂದು ಭಾರತದ ಸಂವಿಧಾನ, ಒಂದು ಕಾನೂನು ಒಂದ್ ಮನಸ್ಸು ಮಾಡ್ತಂದ್ರ, ಸಂವಿಧಾನ ಈ ನ್ಯಾಯಾಂಗ ವ್ಯವಸ್ಥೆ ಒಂದ್ ಮನಸ್ಸು ಮಾಡ್ತಂದ್ರ ಏನಾಗ್ತೈತೆ ಅಂತ ಯಾಕೋ ಇದನ್ನ ನಿಮ್ಮ ಮುಂದ ಪ್ರಸ್ತಾಪ ಮಾಡಿರ್ಬೇಕಂತ ಅನಿಸ್ತು ನನಗೆ. ಇದೇನ್ ಬಹಳ ಹಿಂದಿಂದಲ್ಲ, ನೂರಾರು ವರ್ಷದ ಇತಿಹಾಸ ಅಲ್ಲ, ಎರಡ್ ಸಾವಿರದ ಎಂಟರ ಇತಿಹಾಸ. ಈಗ ಪಾಪ ರಾಮುಲು ಒಬ್ಬ ನಾಯಕ ಆದ್ರೂ ಇವತ್ತ ರಾಮುಲುಗ ಇವತ್ತ ಒಟ್ಟಾರೆ ರಾಜಕೀಯ ಒಂದ್ ಪುನಶ್ಚೇತನ ಮಾಡ್ಕೋಬೇಕಂದ್ರು ಪಾಪ ರಾಮುಲು ಅವ್ರಿಗೆ ಆಗ್ವಾತು, ಕರುಣಾಕರನ್ ರೆಡ್ಡಿಗೆ ಆಗ್ವಾತು, ಸೋಮಶೇಖರ್ ರೆಡ್ಡಿಗೆ ರಾಜಕೀಯ ಪುನಶ್ಚೇತನ ಹಗಲಿರಳೆ ಎಲ್ಲಾ ಮಾಡತ್ತಾರ ಅವ್ರು ಬಳ್ಳಾರಿ ಒಳಗ. ಆದ್ರೆ ಜನ ಯಾಕೋ ಅವ್ರ ಮ್ಯಾಗ ತಿರಸ್ಕಾರ ಮಾಡಿದ್ಕೋ, ಲಕ್ಷ್ಯ ಇಲ್ದಾರ್ಕೋ ಇವತ್ತು ಅಧಿಕಾರ ಇಲ್ದ ಹಪಿಹಪಿಸ್ತಾರ. ಇವತ್ತ ಬಹಳಷ್ಟು ಜನ ಅವ್ರ ಕೂಡ ಇದ್ದವ್ರನ್ನ ಮರ್ತಾರ. ಆದ್ರೆ ಇದು ಇತಿಹಾಸ ಪುಟದಾಗ ಇದ್ದದ್ನ ಯಾಕೋ ನಿಮ್ ಮುಂದ ಹೇಳ್ಬೇಕನ್ಸಿದ್ ಕೇಳತೇನು. ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.